ಚರ್ಚೆಗೆ ಗ್ರಾಸವಾದ ಸರ್ಕಾರಿ ಶಿಕ್ಷಕರ ವರ್ಗಾವಣೆ sanmarga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಂಶೀರ್ ಬುಡೋಳಿ. ಶಾಲೆ ಆರಂಭವಾಗಿ ಎರಡು ತಿಂಗಳ ನಂತರ ವರ್ಗಾವಣೆ ಪ್ರಕ್ರಿಯೆ ನಡೀತಾ ಇದೆ. ಶಿಕ್ಷಕರು ಹಾಗೂ ಮಕ್ಕಳು ಹೊಂದಿಕೊಳ್ಳುವಂತಹ ಇಂತಹ ಸಮಯದಲ್ಲಿ ಶಿಕ್ಷಕರ ಬದಲಾವಣೆ ಮಕ್ಕಳ ಪಾಲಿಗೆ ಅಷ್ಟೇನು ಒಳ್ಳೆಯ ಬೆಳವಣಿಗೆ ಖಂಡಿತ ಅಲ್ಲ. ಆದರೆ ಇದಕ್ಕಿಂತ ಖೇದಕರವಾದಂತಹ ಅಂಶ ಎಂದರೆ ವರ್ಗಾವಣೆಗೆ ಅರ್ಜಿ ಹಾಕಿ ಕಾಯ್ತಾ ಇದ್ದ ಶಿಕ್ಷಕರಿಂದ ಮಕ್ಕಳಿಗೆ ಈವರೆಗೆ ಸರಿಯಾದ ಶಿಕ್ಷಣ ದೊರಕಿದೆ ಎನ್ನುವಂತೆಯೂ ಇಲ್ಲ. ಯಾಕಂದರೆ ಅರ್ಜಿ ಕೊಟ್ಟ ದಿನದಿಂದ ಖಾಲಿ ಇರುವಂತಹ ಶಾಲೆಗಳ ಹುಡುಕಾಟ, ನಮ್ಮ ಹೆಸರು ಫೈನಲ್ ಲಿಸ್ಟ್ನಲ್ಲಿ ಬರಬಹುದೇ ಎನ್ನುವಂತಹ ಚಿಂತೆ, ಇನ್ನೊಂದು ಕಡೆ ಬಾರದೇ ಇದ್ದರೆ ಯಾರ ಮುಖಾಂತರ ಶಿಫಾರಸು ನಡೆಸಬೇಕು ಎನ್ನುವಂತಹ ಆಲೋಚನೆ. ಆದರೆ ಫೈನಲ್ ಲಿಸ್ಟ್ನಲ್ಲಿ ಬಂದರೆ ಯಾವ ಶಾಲೆಗೆ ಹೋದರೆ ಹೆಚ್ಚುವರಿ ಆಗದೆ ಐದರಿಂದ ಆರು ವರ್ಷ ಇರಬಹುದು ಎನ್ನುವಂತಹ ಲೆಕ್ಕಾಚಾರ. ಹೋದ ಕೂಡಲೇ ಮುಖ್ಯೋಪಾಧ್ಯಾಯರ ಹೆಚ್ಚುವರಿ ಜವಾಬ್ದಾರಿ ಇರುವಂತಹ ಸಾಧ್ಯತೆ ಇದೆಯಾ? ಅದನ್ನು ಬಳಸಿಕೊಳ್ಳಬಹುದೇ ಅಥವಾ ಅದರಿಂದ ತಪ್ಪಿಸಿಕೊಳ್ಳೋಕೆ ಸಾಧ್ಯತೆ ಇದೆಯಾ? ಇದಕ್ಕೂ ಶಿಫಾರಸು ಮಾಡೋಕೆ ಯಾರ ಅನುಗ್ರಹ ಬೇಕು? ಈ ರೀತಿಯಾದಂತಹ ಹಲವು ಹಲವು ಚಿಂತೆ ಹಾಗೂ ಚಿಂತನೆಯಲ್ಲಿಯೇ ಇರುವಂತಹ ಈ ಶಿಕ್ಷಕ ಅಥವಾ ಶಿಕ್ಷಕಿ ನೆಮ್ಮದಿಯಿಂದ ಮಕ್ಕಳಿಗೆ ಪಾಠ ಮಾಡಬಹುದೇ? ಇದು ಚಿಂತಿಸಬೇಕಾದಂತಹ ವಿಷಯ. ಯಾಕಂದರೆ ಶಾಲೆಗೆ ಹೋಗುವಂತಹ ಮಕ್ಕಳಿಗೆ ಶಿಕ್ಷಣ ಅಗತ್ಯವಾಗಿರುತ್ತೆ. ಅವರಿಗೆ ಕಲಿಕೆಯನ್ನು ಅವರಿಗೆ ಮನಮುಟ್ಟುವಂತೆ ಮಾಡುವಂತಹ ಜವಾಬ್ದಾರಿ ಶಿಕ್ಷಕರ ಮೇಲೆ ಇರುತ್ತೆ. ಆದರೆ ಮೂಲಭೂತ ಶಿಕ್ಷಣವನ್ನು ದೊರಕಿಸಿಕೊಡೋಕೆ ಪ್ರಾಮುಖ್ಯತೆ ಕೊಡಬೇಕಾದ ಇಂತಹ ಸಮಯದಲ್ಲಿ ಶಿಕ್ಷಣ ಇಲಾಖೆ ವರ್ಗಾವಣೆಯಲ್ಲಿ ಬ್ಯುಸಿ ಆಗಿಬಿಟ್ಟಿದೆ. ಇನ್ನು ಶಿಕ್ಷಕರ ಲೆಕ್ಕಾಚಾರ ಒಂದು ಕಡೆಯಾದರೆ ಪೋಷಕರ ಹಾಗೂ ಎಸ್ ಡಿ ಎಂ ಸಿಯವರ ಲೆಕ್ಕಾಚಾರ ಬೇರೊಂದು ರೀತಿಯಲ್ಲಿ ಅಲ್ಲಿ ನಡೀತಾ ಇರುತ್ತೆ. ನಮ್ಮೂರಿನ ಒಳ್ಳೆಯ ಶಿಕ್ಷಕ ಅಥವಾ ಶಿಕ್ಷಕಿ ಬೇರೆ ಶಾಲೆಗೆ ಹೋಗುದಂತೆ ನಮ್ಮ ಮಕ್ಕಳಿಗೆ ಕಷ್ಟ ಆಗಬಹುದೇ ಎನ್ನುವಂತಹ ಪ್ರಶ್ನೆಗಳು ಅಲ್ಲಿ ಹುಟ್ಟಿಕೊಳ್ಳುತ್ತೆ. ಈ ಒಳ್ಳೆಯ ಎನ್ನುವುದರಲ್ಲಿ ಮಕ್ಕಳ ಶಿಕ್ಷಣದ ಲೆಕ್ಕಾಚಾರ ಮಾಡುವವರು ತುಂಬ ಕಡಿಮೆ ಇರ್ತಾರೆ. ಈ ಒಳ್ಳೆಯ ಹೆಸರಲ್ಲಿ ಗುರುತಿಸುವಂತಹ ಹೆಚ್ಚಿನ ಶಿಕ್ಷಕರು ಒಳ್ಳೆಯ ವಾಗ್ಮಿಗಳು ಅಥವಾ ಒಳ್ಳೆಯ ಮಾತುಗಾರರು ಆಗಿರುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಇವರು ಯಾರೇ ಶಾಲೆಗೆ ಬಂದರೂ ಕೂಡ ಅವರೊಂದಿಗೆ ಅನ್ಯೋನ್ಯತೆಯನ್ನು ತೋರಿಸುತ್ತಾ ಭೌತಿಕವಾಗಿ ಶಾಲೆಗೆ ಬೇಕಾದಂತಹ ಅವಶ್ಯಕತೆಗೆ ದಾನಿಗಳನ್ನು ಮನವನ್ನು ಒಲಿಸುವುದಕ್ಕೆ ಶಕ್ತರಾಗಿದ್ದು, ಶಾಲೆಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡುವುದು, ಅದರ ಸಕ್ಸಸ್ನಲ್ಲಿ ಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದು, ಎಲ್ಲರ ಮನದಲ್ಲಿ ಒಳ್ಳೆಯ ಶಿಕ್ಷಕ ಅಥವಾ ಶಿಕ್ಷಕಿ ಆಗಿ ಬಿಡ್ತಾರೆ. ಆದರೆ ಇವರಿಗೆ ಶಾಲೆಯ ಹೊರಗೆ ಕೂಡ ಅಭಿಮಾನಿ ಬಳಗ ಹುಟ್ಟಿಕೊಂಡು ಎಲ್ಲ ವಿಷಯದಲ್ಲೂ ರಾಜಕೀಯ ಮಾಡುವಷ್ಟು ಅವರು ಬೆಳೆದಿರ್ತಾರೆ.
ಇವರಿಂದ ಮಕ್ಕಳಿಗೆ ಒಂದು ಪೈಸೆಯ ಪ್ರಯೋಜನ ಕೂಡ ದೊರೆಯಲ್ಲ. ಯಾಕಂದ್ರೆ ಇವರು ಒಳ್ಳೆಯವರು ಆಗಿರುವಂತಹ ಕಾರಣ ಶಾಲಾ ಅವಧಿಯಲ್ಲಿ ನಡೆಯುವಂತಹ ಎಲ್ಲ ಶಾಲೆಗಳ ಕಾರ್ಯಕ್ರಮ, ಅಧಿಕಾರಿಗಳ ಜೊತೆಗಿನ ಸುತ್ತಾಟ, ರೋಟರಿ, ಜೆಸಿಯಂತಹ ಸಂಘ ಸಂಸ್ಥೆಗಳ ಕಾರ್ಯಕ್ರಮ, ಸುತ್ತಮುತ್ತಲಿನ ಶಾಲೆಗಳ ಆಡಳಿತದಲ್ಲಿ ಕೈ ಆಡಿಸೋದಕ್ಕೆ ಎಲ್ಲ ಈ ಒಳ್ಳೆಯ ಶಿಕ್ಷಕ ಅಥವಾ ಶಿಕ್ಷಕಿ ಹೋಗುವಂತಹ ಕಾರಣ ಮಕ್ಕಳಿಗೆ ಪಾಠ ಎನ್ನುವುದು ಮರೀಚಿಕೆಯಾಗಿರುತ್ತೆ. ಈ ಹೆಚ್ಚಿನ ಸಂಖ್ಯೆಯ ಒಳ್ಳೆಯ ಶಿಕ್ಷಕರ ನಡುವೆ ಯಾವುದೇ ರೀತಿಯ ಜನರ ಕಣ್ಣಿಗೆ ಕಾಣದಂಥ ಪ್ರತಿಭೆ ಉಳ್ಳಂತಹ ಶಿಕ್ಷಕರನ್ನ ನಾವು ಮರೆಯುತ್ತಾ ಇದ್ದೇವೆ. ಇದು ಯೋಚಿಸಬೇಕಾದಂತಹ ವಿಷಯ. ಯಾಕಂದರೆ ಇವರು ಶಾಲೆಗೆ ಸಮಯಕ್ಕೆ ಸರಿಯಾಗಿ ಬರ್ತಾರೆ, ತನ್ನ ಪಾಠವನ್ನು ಮಾಡುವುದಲ್ಲದೆ ಈ ಒಳ್ಳೆಯ ಶಿಕ್ಷಕರು ಮಾಡದೇ ಬಿಟ್ಟಿರುವಂತಹ ವಿಷಯವನ್ನು ಕೂಡ ಮಕ್ಕಳಿಗೆ ಹೇಳಿ ಮಕ್ಕಳಿಗೆ ಸಿಗಬೇಕಾದ ಕನಿಷ್ಠ ಕಲಿಕೆಯನ್ನು ಕೊಡೋದರಲ್ಲಿ ಅವರು ಸಕ್ಸಸ್ ಕಾಣ್ತಾರೆ. ಆದರೆ ಇವರು ಯಾರಿಗೂ ಒಳ್ಳೆಯ ಶಿಕ್ಷಕರಾಗಿ ಕಾಣುವುದೇ ಇಲ್ಲ. ಅವರನ್ನು ಗುರುತಿಸುವಂತಹ ಮನಸ್ಸು ಅಥವಾ ಮನೋಭಾವ ಅಲ್ಲಿ ಕಡಿಮೆ ಇರುತ್ತೆ. ಯಾಕಂದರೆ ಇವರಿಗೆ ಶಾಲೆಗೆ ಯಾರಾದರೂ ಬಂದರೆ ಸಮಯ ಕೊಡೋಕೆ ಅಥವಾ ಅವರ ಮುಂದೆ ಒಳ್ಳೆಯ ಶಿಕ್ಷಕರೆಂಬ ಹೆಸರನ್ನು ಪಡೆದುಕೊಳ್ಳುವಂತಹ ಜಾಣ್ಮೆ ಇರಲ್ಲ. ಅವರು ಏನಿದ್ರೂ ಮಕ್ಕಳ ಶಿಕ್ಷಣ ಹಾಗೂ ಮಕ್ಕಳ ಪ್ರಗತಿಯ ಬಗ್ಗೆ ದಿನಕಾಲ ಯೋಚನೆ ಮಾಡ್ತಾ ಇರ್ತಾರೆ. ಹೀಗಾಗಿ ಇಂತಹ ಶಿಕ್ಷಕರು ವರ್ಗಾವಣೆಯಾಗಿ ಹೋದರೆ ಯಾರಿಗೂ ಕೂಡ ಗೊತ್ತಾಗುವುದೇ ಇಲ್ಲ ಹಾಗೂ ಇದರ ಬಗ್ಗೆ ಯಾರು ತಲೆ ಕೆಡಿಸಿಕೊಳ್ಳುವುದೇ ಇಲ್ಲ. ಇದು ನಮ್ಮ ಸಮಾಜದಲ್ಲಿ ಆಗ್ತಾ ಇರುವಂತಹ ಒಂದು ವಿಪರ್ಯಾಸ. ಇದಕ್ಕಿಂತಲೂ ಹೆಚ್ಚಿನ ಸ್ವಾರಸ್ಯ ಇರುವುದು ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಒಂದೇ ಶಾಲೆಯಲ್ಲಿ ಹತ್ತರಿಂದ ಇಪ್ಪತ್ತೈದು ವರ್ಷ ನೌಕರಿ ಮಾಡುತ್ತಾ ಇರುವವರು ಇರ್ತಾರೆ. ಇವರಿಗೆ ಯಾವುದೇ ನಿಯಮ ಬಾಧಕ ಆಗುವುದೇ ಇಲ್ಲ. ಇವರೆಲ್ಲ ಊರಿಗೆ ಒಳ್ಳೆಯ ಶಿಕ್ಷಕರು ಆಗಿರ್ತಾರೆ. ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳ ಸ್ಥಿರ ಸಾನ್ನಿಧ್ಯರಾಗಿದ್ದು ಸರ್ಕಾರದಿಂದ ಬರುವಂತಹ ಯಾವುದೇ ರೀತಿಯ ಸವಲತ್ತುಗಳು ಅವರ ಶಾಲೆಗೆ ಬರುವಂತೆ ಮಾಡೋಕೆ ಶಕ್ತರಾಗಿರ್ತಾರೆ. ರಾಜಕೀಯವಾಗಿ ಶಕ್ತರಿರುವ ಕಾರಣ ಅವರಿಗೆ ನಿಯಮಗಳು ಅನ್ವಯ ಆಗುವುದೇ ಇಲ್ಲ. ಅಧಿಕಾರಿಗಳ ಜೊತೆಗಿನ ಆತ್ಮೀಯ ಒಡನಾಟ ಇರುವುದಲ್ಲದೆ ಅವರ ಸುತ್ತಮುತ್ತಲಿನ ಕಾರ್ಯಕ್ರಮಗಳಿಗೆ ಅಧಿಕಾರಿಗಳ ಪರ್ಸನಲ್ ಡ್ರೈವರ್ಗಳಾಗಿ ಕೂಡ ಸೇವೆ ಸಲ್ಲಿಸುವಂತಹ ಕಾರಣ ಎಲ್ಲರೂ ಮೌನರಾಗಿ ಇರಬೇಕಾಗುತ್ತೆ. ಅಲ್ಲದೆ ವಾರ್ಷಿಕವಾಗಿ ಸ್ವಯಂ ಅರ್ಜಿ ಸಲ್ಲಿಸಿ ಪಡೆದುಕೊಳ್ಳುವಂತಹ ಪ್ರಶಸ್ತಿಗಳು ಕೂಡ ಇವರಿಗೆ ಅಥವಾ ಇವರಿಗೆ ಆಸಕ್ತಿ ಇರುವವರಿಗೆ ಸಲ್ಲುತ್ತಿರುವುದು ಇವರು ಎಷ್ಟು ಶಕ್ತರು ಎನ್ನುವುದನ್ನು ಇಲ್ಲಿ ತೋರಿಸುತ್ತೆ. ಎಸ್ ಡಿ ಎಂ ಸಿ ಅವರು ಒಂದು ಶಾಲೆಯ ಶಿಕ್ಷಕರು ವರ್ಗಾವಣೆ ಪಡೆದುಕೊಂಡ್ರೆ ಆ ಶಿಕ್ಷಕರಿಂದ ನಮ್ಮ ಮಕ್ಕಳಿಗೆ ಏನು ಪ್ರಯೋಜನ ಆಗಿದೆ ಎಂದು ಆಲೋಚಿಸಬೇಕೇ ವಿನಃ ಭೌತಿಕ ಬೆಳವಣಿಗೆಯಿಂದ ಖಂಡಿತ ಅಲ್ಲ. ಯಾವ ಶಿಕ್ಷಕರು ಕೂಡ ಇವರ ಅಗತ್ಯತೆಗೆ ಪೂರಕವಾಗಿ ಸ್ಪಂದಿಸುತ್ತಾರೆಯೇ ವಿನಃ ನಮ್ಮ ಮಕ್ಕಳಿಗೆ ಬೇಕಾಗಿ ಇರಲ್ಲ. ವರ್ಗಾವಣೆ ಎನ್ನುವುದು ಶಿಕ್ಷಕರ ಅನುಕೂಲಕ್ಕಾಗಿ ಇರುವ ಕಾರಣ ಶಾಲೆಯಿಂದ ಹೊರಗೆ ಹೋದ ಶಿಕ್ಷಕರ ಬಗ್ಗೆ ಚಿಂತಿಸದೆ ಶಾಲೆಗೆ ಬರುವಂತಹ ಶಿಕ್ಷಕರು ಹೊರನೋಟದ ಒಳ್ಳೆಯ ಶಿಕ್ಷಕ ಆಗದೆ ಕನಿಷ್ಠ ಮಕ್ಕಳ ಶಿಕ್ಷಣದ ಬಗ್ಗೆ ಕಾಳಜಿ ಇರುವಂಥವರು ಬರಲಿ ಎಂಬುದೇ ಎಲ್ಲರ ಆಶಯ. ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗಾಗಿ ಹಗಲು ಇರುಳು ಸಮಯವನ್ನು ಕೊಡುತ್ತಾ ಇರುವ ಶಿಕ್ಷಕರನ್ನ ಗೌರವಿಸುತ್ತಾ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಇದು karnataka ರಾಜ್ಯ ಎಸ್ ಡಿ ಎಂ ಸಿ ಸಮನ್ವಯ ಕೇಂದ್ರ ವೇದಿಕೆಯ ಸಂಚಾಲಕ ಮೊಯ್ದೀನ್ ಕೊಟ್ಟಿ ಇವರ ಲೇಖನ.
ಇದುವೇ ಈ ಹೊತ್ತಿನ sanmarga ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.